ಅನ್ನದಾತಂ ಶರಣಂ ನಿನಗೆ.
Dr.Soil ಬೀಜೋಪಚಾರ ಮಾಡಿ ಬೀಜ ಬಿತ್ತನೆ ಮಾಡಿದ ನಂತರ 15ನೇ ದಿನಕ್ಕೆ Dr.Soil ಸಾವಯವ ದ್ರಾವಣ ಬಳಸಿ ಬೆಳೆದಿರುವ ಕ್ಯಾರೆಟ್ ಬೆಳೆಯನ್ನು ನೀವಿಲ್ಲಿ ನೋಡುತ್ತಿದ್ದೀರಿ. 1.25 ಎಕರೆ ಭೂಭಾಗಕ್ಕೆ ರಮೇಶ್ ರವರು 10 ಲೀಟರ್ Dr.Soil ದ್ರಾವಣವನ್ನು ಮರಳಿನಲ್ಲಿ ಮಿಶ್ರಣ ಮಾಡಿಕೊಂಡು ಹೊಲದ ಎಲ್ಲಾ ಭಾಗಕ್ಕೂ ನೀಡಿದ್ದಾರೆ. ಇದರ ಫಲವಾಗಿ ಕ್ಯಾರೆಟ್ ಬೆಳೆ ಉತ್ತಮವಾಗಿ ಬೆಳೆ ಬಂದಿದೆ.
ಸರ್ ನಮಸ್ಕಾರ.
ಹ್ಞೂ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಂತ. ಸರ್ ನಿಮ್ಮ ಹೆಸರು?
ಆನಂದಪ್ಪ ಅಂತ.
ಆನಂದಪ್ಪ ಅಂತ. ಸರ್ ಯಾವ ಊರಿದು?
ತೋಕಲಹಳ್ಳಿ ಅಂತ.
ತೋಕಲಹಳ್ಳಿ. ಯಾವ ತಾಲೂಕು ಬರುತ್ತೆ ಸರ್?
ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಞೂ
ಸರ್ ಈಗ ನಾವು ನೋಡ್ತಾ ಇರೋದು ಕ್ಯಾರೆಟ್ ಬೆಳೆ.
ಹ್ಞೂ.
ಇದು ಎಷ್ಟು ಎಕರೆ ಇದೆ? ಇದು
1.25 ಎಕರೆ ಇದೆ ಸರ್.
1.25 ಎಕರೆ ಇದೆ.
ಹ್ಞೂ.
ಯಾವ ಪದ್ಧತಿಯಲ್ಲಿ ಮಾಡಿದ್ದೀರಾ?
ಸರ್ ಇದು ಆರ್ಗಾನಿಕಲ್ಲೇ ಮಾಡಿದ್ದೀವಿ
ಏನು ಹಾಕಿ ಬೆಳೆಸಿದ್ದೀರಿ ಇದು ಆರ್ಗ್ಯಾನಿಕಲ್ಲಿ?
ಸರ್. ಇದಕ್ಕೆ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡಿದ್ದೀವಿ.
ಹ್ಞೂ.
ಮೊದಲು ಬೀಜೋಪಚಾರ ಮಾಡಿದ್ದೀವಿ, ಮತ್ತು ಒಂದು 15 ಡೇಸ್ ಬಿಟ್ಕೊಂಡು ಮತ್ತು ಡಾಕ್ಟರ್ ಸಾಯಿಲ್ ಒಂದು 10 ಲೀಟರ್ ತೊಗೊಂಬಂದು ಮರಳಲ್ಲಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಸ್ಪ್ರೇ ಮಾಡಿದ್ದೀವಿ. ಮತ್ತು ಅದೇ ಥರನೇ ಮತ್ತು ಒಂದು 2 ತಿಂಗಳಾದಮೇಲೆ ಆ ಥರ ಒಂದು ಟೈಮ್ ಮಾಡಿದ್ದೀವಿ ಸರ್. ಅಷ್ಟೇ.
ಈಗ ಈ ಬೆಳೆ ಮೇಲೆ ಸ್ಪ್ರೇ ಏನೂ ಮಾಡಿಲ್ಲ, ಬರೀ Dr.Soil ಮರಳಲ್ಲಿ ಮಿಕ್ಸ್ ಮಾಡಿ ಕೊಟ್ಟಿರೋದು ಮಾತ್ರ ಅಷ್ಟೇ.
ಇದುವರೆಗೂ ಏನೂ ಸ್ಪ್ರೇ ಮಾಡಿಲ್ಲ, ಏನು ಮಾಡಿಲ್ಲ. ಹೌದೌದು,
ಮೇಲೆ ಸ್ಪ್ರೇ ಏನೂ ಮಾಡಿಲ್ಲ.
ಇಲ್ಲ ಇಲ್ಲ ಮಾಡಿಲ್ಲ
ಎಷ್ಟು ದಿನ ಆಗಿದೆ ಈ ಬೆಳೆಗೆ?
ಸರ್. ಈಗ 2 ತಿಂಗಳಾಯಿತು.
2 ತಿಂಗಳಾಗಿದೆ. ಸರ್ ನೀವು ಮೊದಲು ಯಾವ ರೀತಿ ಮಾಡ್ತಾಯಿದ್ರಿ? ಈಗೇನೋ ಸಾವಯವ ಪದ್ಧತಿಯಲ್ಲಿ ಡಾಕ್ಟರ್ ಸಾಯಿಲ್ನ ಬಳಸಿ ಬೆಳೀತಾ ಇದ್ದೀರಾ, ಈಗ ಬೆಳೀತಾ ಇರೋದು ಬೆಳೆ ಅಲ್ವಾ?
ಹೌದು,
ಮೊದಲು ನೀವು ಯಾವ ರೀತಿ ಬೆಳೀತಾ ಇದ್ದೀರಾ?
ಅದು ಕೆಮಿಕಲ್ಸ್ ಯೂಸ್ ಮಾಡಿ ಯೂಸ್ ಮಾಡ್ತಿದ್ವಿ ಸರ್.
ಕೆಮಿಕಲ್ಸ್ ಮಾಡ್ತಾಯಿದ್ದೀರಾ. ಈಗ ಕೆಮಿಕಲ್ಸ್ಗೆ ಇದಕ್ಕೆ ಏನು ಅನಿಸ್ತಾ ಇದೆ ನಿಮಗೆ?
ಸರ್ ಅದರಲ್ಲಿ ದುಡ್ಡು ಜಾಸ್ತಿ ಖರ್ಚಾಗ್ತಿತ್ತು, ಬಟ್ ಇದರಲ್ಲಿ ಕಡಿಮೆ ಅಂತ
ಹ್ಞೂ, ಕಡಿಮೆ. ಮತ್ತು ಭೂಮಿಯಲ್ಲಿ ಇದರಲ್ಲಿ ಇದು Dr.Soil ಬಳಸಿದ ಮೇಲೆ ನಿಮಗೆ ಭೂಮಿಯಲ್ಲಿ ಆಗಿರುವಂಥ ಬದಲಾವಣೆ ಮತ್ತು ಬೆಳೆಗಳಲ್ಲಿ ಆಗಿರುವಂಥ ಬದಲಾವಣೆ ಮತ್ತು ಖರ್ಚಲ್ಲಿ?
ಸರ್. ಭೂಮಿ ತುಂಬ ಮೃದುವಾಗಿದೆ ಸರ್, ಅದು ಸ್ವಲ್ಪ ಲೂಸ್ ಆಗಿದೆ.
ಹ್ಞೂ ಹ್ಞೂ
ಬಟ್ ಅದಾಗದೆ ಸ್ವಲ್ಪ ಗಟ್ಟಿಯಾಗಿರ್ತಾಯಿತ್ತು, ಇದು ಸ್ವಲ್ಪ ಒಲು ಥರ ಇದೆ
ಹ್ಞೂ ಹ್ಞೂ. ಮತ್ತು ಬೆಳೆಯಲ್ಲಿ ನಿಮಗೆ ಏನು ಅನಿಸ್ತಾ ಇದೆ?
ಸರ್. ಇದು ಗ್ರೋತ್ ಪರವಾಗಿಲ್ಲ ಸರ್, ಗ್ರೋತ್
ಗ್ರೋತ್ ಪರವಾಗಿಲ್ಲ. ಮತ್ತು ರೋಗ ಎಲ್ಲ?
ಸರ್. ಇದುವರೆಗೂ ಬಂದಿಲ್ಲ ಸರ್ ಇದು.
ಹ್ಞೂ. ಮೇಲೆ ಎಷ್ಟು ಸರಿ ಸ್ಪ್ರೇ ಮಾಡಿದರೆ?
ಇಲ್ಲ, ಇದುವರೆಗೂ ಒಂದು ಟೈಮ್ ಕೂಡ ಮಾಡಿಲ್ಲ
ನೀವಿದೇ ಕೆಮಿಕಲಲ್ಲಿ ಮಾಡಿದರೆ ಎಷ್ಟು ಸರಿ ಮಾಡಬೇಕಾಗಿತ್ತು ಸ್ಪ್ರೇ?
ಮಾಡಬೇಕಾಗಿತ್ತು ಒಂದು 4-5 ಸಲ.
4-5 ಸರಿ ಮಾಡಬೇಕಾಗಿತ್ತು.
ಖರ್ಚಲ್ಲಿ ನಿಮಗೆ ಕೆಮಿಕಲಲ್ಲಿ ಎಷ್ಟಾಗ್ತಾ ಇತ್ತು, ಈಗ ಡಾಕ್ಟರ್ ಸಾಯಿಲಲ್ಲಿ ಎಷ್ಟಾಗಿದೆ?
ಅದ್ರಾಗ ಜಾಸ್ತಿ ಆಗ್ತಾಯಿತ್ತು ಸರ್, ಏನೋ ಒಂದು 5,000 ಮೇಲೆ ಹಂಗೆ ಆಗ್ತಾಯಿತ್ತು. ಇದ್ರಾಗ ಏನು ಖರ್ಚಿಲ್ಲ ಸರ್, ಕಮ್ಮಿ.
ಎಷ್ಟಾಗುತ್ತೆ ಜಾಸ್ತಿ ಅಂದರೆ ಎಷ್ಟಾಗುತ್ತೆ ಅಂದಾಜು?
ಜಾಸ್ತಿ ಎಷ್ಟಾಗುತ್ತೆ ಸರ್ ಎಲ್ಲನ ಒಂದು 1,000 1,500 ಡಾಕ್ಟರ್ ಸಾಯಿಲ್.
ಹ್ಞೂ.
ಪರವಾಗಿಲ್ಲ ಸರ್, ಬೆಳೆ ತುಂಬ ಚೆನ್ನಾಗೈತೆ. ಕಂಕಲ್ಲು ಅದು ಯೂಸ್ ಮಾಡಿದಾಗ ಈ ಥರ ಇರ್ತಾಯಿಲ್ಲ. ಇವಾಗ ಅದಕ್ಕಿಂತ ಇದು ಬೆಳೆಸ್ಮಕ್ಕ ಚೆನ್ನಾಗೈತೆ ಸರ್, ತೋಟ ನೋಡೋಕೆ ಚೆನ್ನಾಗೈತೆ.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.